ಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದು ನಾಗಸಾಧುಗಳೆಂದರೆ ಯಾರು? ಮಹಾಕುಂಭಮೇಳದಲ್ಲಿ ಪ್ರತ್ಯಕ್ಷವಾಗುವ ಅವರ ಬದುಕಿನ ಉದ್ದೇಶವೇನು? ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಭಾರತದಲ್ಲಿ ನಡೆಯುವ ಹಲವು ವಿಶೇಷ ಉತ್ಸವಗಳಲ್ಲಿ ಕುಂಭಮೇಳವೂ ಒಂದು. ಹನ್ನೆರಡು ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುತ್ತದೆ. ಈ ಬಾರಿ ಜನವರಿ ಹದಿಮೂರರಿಂದ ಕುಂಭಮೇಳ ಆರಂಭವಾಗುತ್ತದೆ. ಕುಂಭಮೇಳದಲ್ಲಿ ಭಾಗವಹಿಸುವುದರಿಂದ ಪುಣ್ಯ ಲಭಿಸುತ್ತದೆ ಎಂಬ ನಂಬಿಕೆ ಇದೆ. ಕುಂಭಮೇಳ ಎಂದಾಕ್ಷಣ ನೆನಪಾಗುವುದು ನಾಗಸಾಧುಗಳು. ಅವರು ಯಾರು, ಅವರ ಜೀವನ ಶೈಲಿ ಹೇಗಿರುತ್ತದೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಮಹಾಕುಂಭಮೇಳ ಭಾರತದಲ್ಲಿ ನಡೆಯುವ ಪ್ರಸಿದ್ಧ ಧಾರ್ಮಿಕ ಉತ್ಸವ. ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳದಲ್ಲಿ ದೇಶ ವಿದೇಶಗಳಿಂದಲೂ ಲಕ್ಷಾಂತರ ಜನರು ಭಾಗವಹಿಸುತ್ತಾರೆ. ಕುಂಭಮೇಳದಲ್ಲಿ ಹೆಚ್ಚು ಕಂಡುಬರುವವರು ನಾಗಸಾಧುಗಳು. ಮೈತುಂಬ ವಿಭೂತಿ ಬಳಿದುಕೊಂಡು ಶಿವನ ಜಪ ಮಾಡುವ ನಾಗಸಾಧುಗಳ ಬಗ್ಗೆ ಹಲವರಿಗೆ ಕುತೂಹಲವಿರುತ್ತದೆ. ಮಹಾಕುಂಭಮೇಳದ ಸಮಯದಲ್ಲಿ ಲಕ್ಷಾಂತರ ನಾಗಸಾಧುಗಳು ಕಣ್ಣಿಗೆ ಬೀಳುತ್ತಾರೆ. ಅಲ್ಲಿಯವರೆಗೆ ಎಲ್ಲೂ ಕಾಣಿಸದ ಅವರು ಈ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಎಲ್ಲೆಡೆ ಕಂಡು ಬರುತ್ತಾರೆ. ಕಾಶಿ, ಪ್ರಯಾಗರಾಜ್ ಬಳಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಾವು ನಾಗಸಾಧುಗಳನ್ನು ಕಾಣಬಹುದು. ಹಾಗಾದರೆ ನಾಗಸಾಧುಗಳೆಂದರೆ ಯಾರು, ಅವರ ಜೀವನ ಶೈಲಿ ಹೇಗಿರುತ್ತೆ, ಅವರ ಜೀವನದ ಧ್ಯೇಯವೇನು ಇತ್ಯಾದಿ ಇದರ ಬಗ್ಗೆ ವಿವರ ಇಲ್ಲಿದೆ. ಮಹಾಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದು. ಮೊದಲೇ ಹೇಳಿದಂತೆ ಹನ್ನೆರಡು ವರ್ಷಗಳಿಗೊಮ್ಮೆ ಕುಂಭಮೇಳ ನಡೆಯುತ್ತದೆ. ಎರಡು ಸಾವಿರದ ಹದಿಮೂರರಲ್ಲಿ ಕುಂಭಮೇಳ ನಡೆದಿತ್ತು. ಇದೀಗ ಹನ್ನೆರಡು ವರ್ಷದ ನಂತರ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಮಹಾಕುಂಭಮೇಳ ನಡೆಯಲಿದೆ. ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ಕುಂಭಮೇಳ ನಡೆಯುತ್ತದೆ. ಕುಂಭಮೇಳದ ಸಮಯದಲ್ಲಿ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಜನ್ಮ ಜನ್ಮಾಂತರದ ಪಾಪಗಳಿಂದ ಮುಕ್ತಿ ಪಡೆಯಬಹುದು ಎಂಬ ನಂಬಿಕೆ ಇದೆ. ಲಕ್ಷಾಂತರ ಮಂದಿ ಭಾಗವಹಿಸುವ ಕುಂಭಮೇಳದಲ್ಲಿ ನಾಗಸಾಧುಗಳು ಕಾಣಿಸುವುದು ವಿಶೇಷ. ಪುಷ್ಯ ಹುಣ್ಣಿಮೆ ದಿನದಿಂದ ಕುಂಭಮೇಳ ಆರಂಭವಾಗುತ್ತದೆ. ಫೆಬ್ರವರಿ ಇಪ್ಪತ್ತಾರರ ಮಹಾಶಿವರಾತ್ರಿ ದಿನಕ್ಕೆ ಕುಂಭಮೇಳ ಮುಕ್ತಾಯವಾಗುತ್ತದೆ. ಕುಂಭಮೇಳಕ್ಕೆ ವಿಶ್ವದಲ್ಲಿ ನಡೆಯುವ ಅತಿ ದೊಡ್ಡ ಧಾರ್ಮಿಕ ಆಧ್ಯಾತ್ಮಿಕ ಉತ್ಸವ ಎಂಬ ಹೆಸರು ಇದೆ. ಮಹಾಕುಂಭಮೇಳದಲ್ಲಿ ನಾಗಸಾಧುಗಳ ಪಾತ್ರವೇನು? ಮಹಾಕುಂಭಮೇಳದಲ್ಲಿ ನಾಗಸಾಧುಗಳು ಗಂಗಾ ಸ್ನಾನ ಮಾಡುವ ಉದ್ದೇಶದಿಂದ ಬರುತ್ತಾರೆ. ಇಲ್ಲಿ ನಾಗಸಾಧುಗಳು ಮೊದಲು ಸ್ನಾನ ಮಾಡಿದ ನಂತರ ಉಳಿದವರು ಸ್ನಾನ ಮಾಡುತ್ತಾರೆ. ಕುಂಭಮೇಳದಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳಿಂದ ವಿಮೋಚನೆ ಪಡೆಯುವುದು ಮಾತ್ರವಲ್ಲ, ದೇವರ ಅನುಗ್ರಹವೂ ಸಿಗುತ್ತದೆ ಎಂಬ ನಂಬಿಕೆ ಇದೆ. ನಾಗಸಾಧುಗಳು ತಪಸ್ಸು ಮತ್ತು ಧ್ಯಾನದ ವೈಶಿಷ್ಟ್ಯವನ್ನು ಪ್ರದರ್ಶಿಸುವ ಏಕೈಕ ಹಾಗೂ ವಿಶ್ವ ದೊಡ್ಡ ಜಾತ್ರೆ ಮಹಾಕುಂಭಮೇಳ ಎನ್ನಬಹುದು. ಗಂಗಾ, ಯಮುನಾ, ಸರಸ್ವತಿ ನದಿಯಲ್ಲಿ ಸ್ನಾನ ಮಾಡುವ ಮೂಲಕ ನಾಗಸಾಧುಗಳು ಪಾಪ ವಿಮೋಚನೆಗಾಗಿ ಪ್ರಾರ್ಥಿಸುತ್ತಾರೆ. ಪ್ರಯಾಗರಾಜ್, ನಾಸಿಕ್, ಉಜ್ಜಯಿನಿ ಹಾಗೂ ಹರಿದ್ವಾರ ಈ ನಾಲ್ಕು ಕಡೆಗಳಲ್ಲಿ ಕುಂಭಮೇಳ ನಡೆಯುತ್ತದೆ. ಈ ಎಲ್ಲ ಸ್ಥಳಗಳಲ್ಲೂ ನಾವು ನಾಗಸಾಧುಗಳನ್ನು ಕಾಣಬಹುದು.
ನಾಗಸಾಧುಗಳು ಯಾರು? ಅವರ ಬದುಕಿನ ಉದ್ದೇಶವೇನು? ನಾಗಸಾಧುಗಳೆಂದರೆ ಲೌಕಿಕ ಪ್ರಪಂಚದ ಎಲ್ಲ ವ್ಯಾಮೋಹಗಳನ್ನು ತೊರೆದು ಬದುಕುವವರು. ಸಾಮಾನ್ಯವಾಗಿ ನಾಗಸಾಧುಗಳು ಬಟ್ಟೆ ಧರಿಸುವುದಿಲ್ಲ. ಅವರ ಕೂದಲು ಸಿಕ್ಕಾಗಿ ಜಡೆ ಹೆಣೆದಂತಿರುತ್ತದೆ. ಮೈತುಂಬ ವಿಭೂತಿ ಬಳಿದುಕೊಂಡಿರುತ್ತಾರೆ. ಕೈಯಲ್ಲಿ ಬಾಂಗ್ ಹಿಡಿದು ಸೇದುತ್ತಾ ಸದಾ ನಶೆಯಲ್ಲಿ ಇರುತ್ತಾರೆ. ಬಾಂಗ್, ಗಾಂಜಾ ಅವರ ಬದುಕಿನ ಭಾಗವಾಗಿರುತ್ತದೆ. ಇವರು ಶಿವನನ್ನು ಪೂಜಿಸುವವರು. ನಾಗಸಾಧುಗಳು ಸನಾತನ ಧರ್ಮವನ್ನು ಪಾಲಿಸುತ್ತಾರೆ. ಅವರನ್ನು ಅಖಂಡ ಎಂದು ಕರೆಯಲಾಗುತ್ತದೆ. ಬಟ್ಟೆ ಇಲ್ಲದೆ ಬೆತ್ತಲೆಯಾಗಿ ಇರುವುದು ಅವರು ಲೌಕಿಕ ಬದುಕು ತ್ಯಜಿಸಿರುತ್ತಾರೆ. ಲೌಕಿಕ ಬಾಂಧವ್ಯವನ್ನು ಕಡಿದುಕೊಳ್ಳುತ್ತಾರೆ. ತಮ್ಮ ಜೀವನವನ್ನು ತಪಸ್ಸು, ಧ್ಯಾನ ಹಾಗೂ ಮೋಕ್ಷಕ್ಕಾಗಿ ಅರ್ಪಿಸುತ್ತಾರೆ. ನಾಥ ಸಂಪ್ರದಾಯಕ್ಕೆ ಸೇರುವ ಇವರು ಅಗ್ನಿಯನ್ನು ಪೂಜಿಸುತ್ತಾರೆ. ನಾಗಸಾಧುಗಳು ತಮ್ಮ ಸಾಧನೆಗೆ ಆಯ್ಕೆ ಮಾಡಿಕೊಳ್ಳುವ ಜಾಗ ಹಿಮಾಲಯ. ಹಿಮಾಲಯದ ಎತ್ತರದ ಪ್ರದೇಶಗಳಲ್ಲಿ ಇವರು ತಪಸ್ಸು ಮಾಡುತ್ತಾರೆ. ಹಠಯೋಗ ಹಾಗೂ ತಂತ್ರಕ್ಕೆ ಹೆಚ್ಚಿನ ಮಹತ್ವ ನೀಡುವ ಇವರು ಸದಾ ಜನರಿಂದ ದೂರವಿರಲು ಬಯಸುತ್ತಾರೆ. ಇವರದ್ದು ನಿರ್ಭೀತ ಸ್ವಭಾವ. ಆಧ್ಯಾತ್ಮವನ್ನು ಅಮಲು ಎನ್ನುವ ನಾಗಸಾಧುಗಳು ಶಿವನನ್ನು ಆರಾಧಿಸುತ್ತಾ ಬದುಕು ಕಳೆಯುತ್ತಾರೆ. ತಮ್ಮ ಜೀವನವನ್ನು ತಪಸ್ಸು ಧ್ಯಾನಕ್ಕಾಗಿ ಮೀಸಲಿಡುವ ಅವರು ಬದುಕಿನುದ್ದಕ್ಕೂ ಹಾಗೇ ಇರುತ್ತಾರೆ. ಪ್ರತಿದಿನ ಧ್ಯಾನ ಸಾಧನೆ ಮಾಡುತ್ತಾ ಬದುಕು ಸಾಗಿಸುತ್ತಾರೆ. ಸರಳ ಜೀವನ ನಡೆಸುವ ಇವರು ನೈಸರ್ಗಿಕ ವಸ್ತುಗಳನ್ನು ಮಾತ್ರ ಬಳಸುತ್ತಾರೆ. ಸಾಮಾನ್ಯ ಜನರಿಂದ ಸಾಮಾಜಿಕ ಅಂತರವನ್ನು ಕಾಪಾಡಿಕೊಳ್ಳುವ ನಾಗಸಾಧುಗಳ ಏಕೈಕ ಗುರಿ ಆತ್ಮ ಸಾಕ್ಷಾತ್ಕಾರ ಹಾಗೂ ಮೋಕ್ಷ ಸಾಧಿಸುವುದೇ ಆಗಿರುತ್ತದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.